ಅಲ್ಲಿ ಹೂವುಗಳ ಸುವಾಸನೆ ಜೊತೆ ಬುದ್ಧ, ಬಸವ, ಅಂಬೇಡ್ಕರ್ ಚಿಂತನೆಗಳ ದರ್ಶನವಾಗ್ತಾ ಇದೆ. ಹದಿನೈದು ಲಕ್ಷ ಸೇವಂತಿಗೆ ಹೂವಲ್ಲಿ ಸಂಸತ್ ಭವನ ಕಣ್ಕುಕ್ತಾ ಇದೆ. Davangere ನಗರದ ಗಾಜಿನ ಮನೆಯಲ್ಲಿನ ಫಲಪುಷ್ಪ ಪ್ರದರ್ಶನ ಪ್ರವಾಸಿಗರನ್ನ ಕೈಬೀಸಿ ಕರೀತಾ ಇದೆ. ಈ ಕುರಿತ ವಿಶೇಷ ವರದಿ ಇಲ್ಲಿದೆ ನೋಡಿ.
ಸೇವಂತಿಗೆ ಹೂವಿನಲ್ಲಿ ಮೈದಳೆದಿರುವ ದೆಹಲಿ ಹಳೆ ಸಂಸತ್ ಭವನ, ಕಲ್ಲಂಗಡಿ ಹಣ್ಣಿನಲ್ಲಿ ಅರಳಿರುವ ಗಾಂಧೀಜಿ, ಸ್ವಾಮಿ ವಿವೇಕಾನಂದ, ಅಂಬೇಡ್ಕರ್, ಕುವೆಂಪು, ಬೇಂದ್ರೆ ಚಿತ್ರಗಳು, ಹೂವಿನ ಮಂಟಪದಲ್ಲಿ ಧ್ಯಾನಸ್ಥರಾಗಿ ಕುಳಿತಿರುವ ಜಗಜ್ಯೋತಿ ಬಸವಣ್ಣ, ಶಾಂತ ಚಿತ್ತ ಬುದ್ಧನ ಮೂರ್ತಿಗೆ ಮೆರುಗು ನೀಡಿರುವ ಪುಷ್ಪಗಳ ಪ್ರಭಾವಳಿ. Davangere ಯ Glass House ನಲ್ಲಿ ಫಲಪುಷ್ಪ ಪ್ರದರ್ಶನ.
ನಿಮಗೆ ಉಬ್ಬಿದ ರಕ್ತನಾಳ ಅಂದ್ರೆ ವೆರಿಕೋಸ್ ವೇನ್ಸ್ ಸಮಸ್ಯೆ ಇದ್ದಲ್ಲಿ ಫ್ರೀ ಡಾಪ್ಲರ್ ಸ್ಕ್ಯಾನಿಂಗ್ಗಾಗಿ ಇಂದೇ ಭೇಟಿ ಕೊಡಿ ಏವಿಸ್ ಆಸ್ಪತ್ರೆಗೆ.
ತರಕಾರಿ, ಹಣ್ಣಿನಲ್ಲಿ ಮೈದಳೆದ ಗಣ್ಯರ ಚಿತ್ರಗಳು. Davangere ಯಲ್ಲಿರುವ Glass House ಏಷ್ಯಾದಲ್ಲೇ ದೊಡ್ಡದು ಅನ್ನೋ ಖ್ಯಾತಿ ಪಡೆದಿದೆ. ಇಲ್ಲಿ ಐದು ದಿನಗಳ ಕಾಲ ಫಲಪುಷ್ಪ ಪ್ರದರ್ಶನ ನಡೆಯುತ್ತಿದ್ದು, ಕಲಾವಿದರ ಕೈಚಳಕ ಪ್ರವಾಸಿಗರನ್ನ ಆಕರ್ಷಿಸುತ್ತಿದೆ. ದೆಹಲಿಯ ಹಳೆ ಸಂಸತ್ ಭವನದ ಪ್ರತಿಕೃತಿಯನ್ನ ಬರೋಬ್ಬರಿ ಹದಿನೈದು ಲಕ್ಷ ಸೇವಂತಿಗೆ ಹೂವು ಹಾಗೂ ಗುಲಾಬಿ ಹೂವುಗಳಿಂದ ನಿರ್ಮಿಸಲಾಗಿದೆ. ನಾಲ್ಕು ದಿನ ಇಪ್ಪತ್ತು ಮಂದಿ ನುರಿತ ಕಲಾವಿದರು ಇದನ್ನ ರೂಪಿಸಿದ್ದಾರೆ. ಇದು ಮೂವತ್ತು ಅಡಿ ಉದ್ದ, ಹದಿಮೂರು ಅಡಿ ಅಗಲವಿದ್ದು ಪ್ರವಾಸಿಗರ ಕಣ್ಸೆಳೆಯುತ್ತಿದೆ.
ಹಳೆ ಸಂಸತ್ ಭವನವನ್ನು ಕೂಡ ಪ್ರತಿಷ್ಠಾಪನೆ ಮಾಡಿದ್ವಿ, ಇಲ್ಲಿ ಇದು ಮಾಡಿದ್ವಿ, ಅಲಂಕರಿಸಿದ್ವಿ. ಇದಕ್ಕೆ ಸುಮಾರು ಒಂದು ಹದಿನೈದು ಲಕ್ಷದಷ್ಟು ಸೇವಂತಿಗೆ ವಿವಿಧ ಬಣ್ಣದ ಹೂಗಳನ್ನು ಯೂಸ್ ಮಾಡಿದ್ವಿ. ಅದೇ ಅಲ್ಲದೆ ನಮ್ದು ಒಂದು ಹದಿನೈದು ಸಾವಿರ ಪಾಟ್ಗಳಿಟ್ಟು ಇಲ್ಲಿ ಅಲಂಕಾರ ಮಾಡಿದ್ವಿ. ಅಂಬೇಡ್ಕರ್ ಅವರ ಜೀವನ ಚರಿತ್ರೆ ಇರ್ಬೋದು, ಬಸವಣ್ಣವರ ಭಾವಚಿತ್ರಗಳೆಲ್ಲ ಬುದ್ಧನ ಪುಷ್ಪದ ಅಲಂಕಾರ ಮಾಡಿದ್ವಿ. ಅದೇ ರೀತಿ ವೆಜಿಟೇಬಲ್ ಕಾರ್ವಿಂಗ್ ಅಂತ ಏನ್ ಹೇಳ್ತೀವಿ ಅದನ್ನು ಕೂಡ ಮಾಡಿದ್ವಿ.
ಬುದ್ಧ, ಬಸವಣ್ಣರ ಪ್ರತಿಮೆಗಳು, ಕಲ್ಲಂಗಡಿ ಹಣ್ಣಿನಲ್ಲಿ ಹೋರಾಟಗಾರರು, ಸಾಹಿತಿಗಳು, ಸಂತರು, ರಾಜಕೀಯ ರಂಗದ ಸಾಧಕರ ಚಿತ್ರಗಳನ್ನ ಕೆತ್ತಲಾಗಿದೆ. ಇದಲ್ಲದೆ ವಿಶೇಷವಾಗಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಜೀವನ ಚರಿತ್ರೆ ಸಾರುವ ಗ್ಯಾಲರಿಯನ್ನ ನಿರ್ಮಿಸಲಾಗಿದೆ.
ಸಖತ್ತಾಗಿದೆ, ಎಲ್ಲರೂ ಬರಬೇಕು ಅಂತ. ಸೊ ಇಲ್ಲಿ ಫ್ಲವರ್ಸ್ ಇಂದ ಎಲ್ಲ ಮಾಡಿದ್ದಾರೆ, ಪಾರ್ಲಿಮೆಂಟ್ ಇಂದ ಮಾಡಿದ್ದಾರೆ. ಸೊ ಪಾರ್ಲಿಮೆಂಟ್ ಬಗ್ಗೆ, ಅಂಬೇಡ್ಕರ್ ಬಗ್ಗೆ ಮಾಡಿದ್ದಾರೆ. ಸೊ ಎಲ್ಲರೂ ಬಂದು ನೋಡ್ಬೇಕು ಅಂತ. ಚೆನ್ನಾಗಿದೆ.
ತರಕಾರಿಗಳನ್ನ ಬಳಸಿ ಶಿವಲಿಂಗ, ಹಾಗಲಕಾಯಿಗಳಿಂದ ರಚಿಸಿರುವ ಡೈನಾಸಾರಸ್ ನೋಡಲು ಕಣ್ಣೆರಡು ಸಾಲದಂತಿದೆ. ಬದನೆಕಾಯಿ, ಕ್ಯಾರೆಟ್ನಿಂದ ಹದ್ದು, ನವಿಲು ಮತ್ತಿತರ ಪ್ರಾಣಿ ಪಕ್ಷಿಗಳ ಕಲಾಕೃತಿಗಳು ಪ್ರವಾಸಿಗರನ್ನ ಮನಸೆಳೆಯುತ್ತಿವೆ.
ಅಂಬೇಡ್ಕರ್ ಅವ್ರದ್ದು ಲೈಫ್ ಸ್ಟೈಲ್ ಎಲ್ಲ ಚೆನ್ನಾಗಿತ್ತು.
ಆಮೇಲೆ ಇವ್ರದ್ದೆಲ್ಲ ನೋಡಿದ್ರೆ ಖುಷಿ ಆಗ್ತಿದೆ, ಚೆನ್ನಾಗಿದೆ. ಇನ್ನು ನೋಡ್ಬೇಕು, ಈ ಥರ ನೋಡಿದ್ರೆ ಸ್ವಲ್ಪ ನಮಗೂ ನಾಲೆಜ್ ಸಿಗುತ್ತೆ, ಚೆನ್ನಾಗಿದೆ.
Davangere ಮಾತ್ರವಲ್ಲ, ಅಕ್ಕಪಕ್ಕದ ಜಿಲ್ಲೆಗಳಿಂದಲೂ ಪ್ರವಾಸಿಗರು ವೀಕ್ಷಣೆಗೆಂದು ಬರ್ತಿದ್ದು, ಫಲಪುಷ್ಪ ಪ್ರದರ್ಶನದಲ್ಲಿ ಸೆಲ್ಫಿ ತೆಗೆದುಕೊಂಡು ಸಂಭ್ರಮಿಸುತ್ತಿದ್ದಾರೆ. ಬಸವರಾಜ್ ದೊಡ್ಮನಿ, TV nine, Davangere.